ಪಂಚನಾಮೆ ವೇಳೆ ತಪ್ಪಿಸಿಕೊಳ್ಳಲು ಯತ್ನಿಸಿದ ಫೋಕ್ಸೋ ಪ್ರಕರಣದ ಆರೋಪಿ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿ ಸೆರೆ. ಆರೋಪಿಯನ್ನ ಕಮಲಾಪುರದ ಮಂಜುನಾಥ್ ಅಂತ ಗುರುತಿಸಲಾಗಿದೆ. ಸದ್ಯ ಬಳ್ಳಾರಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ವಿಮ್ಸ್ನಲ್ಲಿ ದಾಖಲು ಮಾಡಲಾಗಿರುವಂತದ್ದು. ಆರೋಪಿ ಮಂಜುನಾಥ್ ಇತ್ತೀಚೆಗೆ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ತಲೆಮರೆಸಿಕೊಂಡಿದ್ದ. ಬುಧವಾರ ರಾತ್ರಿ ಆತನನ್ನ ತೋರಣಗಲ್ಲಿನಲ್ಲಿ ಬಂಧಿಸಲಾಗಿತ್ತು. ಇಂದು ಮುಂಜಾನೆ ಆತನನ್ನು ಪಂಚನಾಮೆ ಕರೆದೊಯ್ಯಲಾಗಿದೆ. ಈ ವೇಳೆ ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಆತ ಯತ್ನ ಮಾಡಿದ್ದಾನೆ. ಆಗ ಪೊಲೀಸ್ ಸಿಬ್ಬಂದಿ ಆರೋಪಿ ಕಾಲಿಗೆ ಗುಂಡಿನೇಟು ಹೊಡೆದಿದ್ದಾರೆ. ಪ್ರಕರಣ ಬೆಳವಣಿಗೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ವಿಜಿ ಮಾಹಿತಿ ಕೊಟ್ಟಿದ್ದಾರೆ.
ಒಂದು ಫೈರಿಂಗ್ ಆಗಿರುತ್ತೆ. ಈಗ ರಘುಪತಿಯವರು ಅಂಡರ್ ಟ್ರೀಟ್ಮೆಂಟಲ್ಲಿದ್ದಾರೆ ಮತ್ತು ಆ ಆರೋಪಿಯು ಸಹ ಚಿಕಿತ್ಸೆ ಪಡಿತಾ ಇರ್ತಾರೆ.
ಅದು ಎಲ್ಲಿ ಎಲ್ಲಿ ಯಾವ ರೀತಿ ಫೈರಿಂಗ್ ಆಯ್ತು ಮೇಡಮ್? ಬಲಗಾಲಿಗೆ ಅದು ಏನು ಫೈರಿಂಗ್?
ಬಲಗಾಲಿಗೆ.
ಹ್ಞೂ ಮೇಡಮ್.
ಎಲ್ಲಿ ಮೇಡಮ್ ಸ್ಪಾಟ್ ಎಲ್ಲಿ?
ಮಾಜರ್ಗೆ ಹೋದಾಗ, ತೋರಣಗಲ್ಲಲ್ಲಿ ಮಾಜರ್ಗೆ ಹೋದಾಗ ಇದಾಗಿದೆ.
ಆರೋಪಿ ಹಿನ್ನೆಲೆ ಏನು?
ಆರೋಪಿ ಹಿನ್ನೆಲೆ ತುಂಬ ಹೆಚ್ಚಿನ ಡೀಟೇಲ್ ತಿಳ್ಕೊಳ್ಬೇಕು. ಆದರೆ ಮಂಜುನಾಥ್ ಅವರು ಮದುವೆ ಆಗಿದೆ, ಅವರಿಗೆ ಒಂದು ಮಗು ಇದೆ, 1 ವರ್ಷದ ಮಗು ಇದೆ ಅಂತ ತಿಳಿದು ಬಂದಿದೆ. ಮತ್ತು ಇವರು ಸಣ್ಣ ಪುಟ್ಟ ಅಫೆನ್ಸ್ ಮಾಡ್ತಾ ಇದ್ರು ಅಂತಾನೂ ತಿಳಿದು ಬಂದಿದೆ. ಇನ್ನು ಡೀಟೇಲ್ಸ್ ಕಂಪ್ಲೀಟ್ ಗೊತ್ತಾಗಿಲ್ಲ, because ನಿನ್ನೆ ನೈಟ್ ಸೆಕ್ಯೂರ್ ಆಗಿರೋದ್ರಿಂದ ಕಂಪ್ಲೀಟ್ ಡೀಟೇಲ್ಸ್ ತಿಳಿದ ನಂತರ ನಾವು ಅಪ್ಡೇಟ್ ಮಾಡ್ತೀವಿ.
ಮಂಜುನಾಥ್ ಇವರು ಯಾವುದು ಮೇಡಮ್?
ಅವ್ರದ್ದು ಕಮಲಾಪುರ, ಹಳೇಬೀಡು, ವಿಜಯನಗರ ಡಿಸ್ಟಿಕ್.
ಯಾವ ಸಿಕ್ಕಿದ್ದೆಲ್ಲಿ ಮೇಡಮ್, ಎಲ್ಲಿ?
ಸಿಕ್ಕಿರೋದು ಹುಲಿಗಿ, ಕೊಪ್ಪಳ ಜಿಲ್ಲೆಯಲ್ಲಿ ಸಿಕ್ಕಿರ್ತಾರೆ.
ಹ್ಞೂ ಹ್ಞೂ
ಸುಮಾರು ರಾತ್ರಿ 12:30 ಅಷ್ಟೊತ್ತಲ್ಲಿ ಸಿಕ್ಕಿರ್ತಾರೆ ನಿನ್ನೆ ನೈಟ್.
ಹ್ಞೂ
ನಂತರ ಅವರು ಠಾಣೆಗೆ ಕರ್ಕೊಂಡು ಬಂದು ಹಾಜರುಪಡಿಸಿರ್ತಾರೆ IO ಮುಂದೆ. ಅವರು ವಾಲಂಟ್ರಿ ಸ್ಟೇಟ್ಮೆಂಟ್ ತೊಗೊಂಡು ಮಾಜರ್ಗೆ ಹೋಗಿರೋ ಸಮಯದಲ್ಲಿ ಅವರು ಹಲ್ಲೆ ಮಾಡಿರ್ತಾರೆ ನಮ್ಮ ಸಿಬ್ಬಂದಿ.
ಹ್ಞೂ ಹ್ಞೂ
ಇದರಿಂದ ನಮ್ಮ ಹೆಡ್ ಕಾನ್ಸ್ಟೇಬಲ್ ರಘುಪತಿ ಅವರು ಸಹ ಗಾಯ ಆಗಿದೆ.
ಮೇಡಮ್, ಈಗ ಆರೋಪಿ
ಮೇಡಮ್, ಇವ್ರ ಕಂಡೀಷನ್ ಹೆಂಗಿದೆ?
ಮಗುವಿನ ಕಂಡೀಷನ್ ಹೆಂಗಿದೆ ಮೇಡಮ್ ಈಗ?
ಮಗು ಕಂಡೀಷನ್ ಓಕೆ, ಏನು ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ ತಿಳಿಸಿರ್ತಾರೆ.
ಹ್ಞೂ
ಚಿಕಿತ್ಸೆ ಪಡೀತಾ ಇರ್ತಾರೆ.
ಮೇಡಮ್, ಇದು ಟಿ ಟಿ ಆರೋಪಿ ಪತ್ತೆ ಟೀಮ್ ಏನಾರು ಮಾಡ್ಕೊಂಡಿದ್ರಾ ಮೇಡಮ್?
ಹೌದು, ಈ ಪತ್ತೆಗಾಗಿ 3 ತಂಡವನ್ನು ರಚಿಸಲಾಗಿತ್ತು. ಈ ತಂಡದಲ್ಲಿ ಒಂದು ತಂಡಕ್ಕೆ ಇವರು ನಿನ್ನೆ ನೈಟ್ ಸಿಕ್ಕಿರ್ತಾರೆ.
ಈಗ ಆರೋಪಿ ಪತ್ತೆ ಸುಳಿವು ನೀಡಿದವ್ರಿಗೆ 50,000 ರೂಪಾಯಿ ಏನೋ ಘೋಷಣೆ ಮಾಡಿದ್ದಾರೆ, ನಿಜನ ಮೇಡಮ್?
ಅದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ viral.
Post social media.
Social ಮೀಡಿಯಾದಲ್ಲಿ ಪೋಸ್ಟ್.
ಆರೋಪಿ ಪತ್ತೆಗಾದರೆ ಕೊಡೋಣ, ಅನೌನ್ಸ್ ಮಾಡೋಣ ಅಂತ ಅಂದ್ಕೊಂಡಿತ್ತು.
ಹ್ಞೂ ಹ್ಞೂ ಎಷ್ಟಾಗಿದೆ?